ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ತ್ರಿಕಾಲ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಮಂಡ್ಯ ಜಿಲ್ಲೆ Malavalli ತಾಲೂಕು Antaravalli ಎಂಬ ಗ್ರಾಮದ ಇತಿಹಾಸನ ನಾನು ಇವತ್ತು ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಈ Antaravalli ಇತಿಹಾಸ ಚೋಳರ ಕಾಲದ ಇತಿಹಾಸ ಅಂತ ಹೇಳ್ಬೋದು. ಹನ್ನೆರಡರಿಂದ ಹದಿಮೂರನೇ ಶತಮಾನದಲ್ಲಿ ಈ ಅಂತರಹಳ್ಳಿನ ಅನ್ನದಾನಹಳ್ಳಿ ಅನ್ನದಾನಹಳ್ಳಿ ಅಂತ ಕರೀತಾ ಇದ್ರು. ಈ ಅಂತರಹಳ್ಳಿಗೆ ಮೂಲ ಹೆಸರು ಅಂದಾನಹಳ್ಳಿ ಅಂತ ಕರೀತಾ ಇದ್ರು ಚೋಳರ ಕಾಲದಲ್ಲಿ. ವೀಕ್ಷಕರೇ, ಅಂತರಹಳ್ಳಿನ ಚೋಳರು ಒಂದು ಅಗ್ರಹಾರ ಆಗಿ ಒಂದು ಮಾರ್ಪಾಡನ್ನು ಮಾಡ್ಕೊಂಡಿದ್ರು. ಚೋಳರ ನೆಲೆಗಟ್ಟಿನ ಮೇಲೆ ನಿಂತಿದ್ದಂತಹ ಅಂತರ ಹಳ್ಳಿ, Antaravalli, ಅಂತರಹಳ್ಳಿ ಅಂತ ಆಗಿದೆ. ವೀಕ್ಷಕರೇ, ಈ ಚೋಳರ ನೆಲೆಗಟ್ಟಿನ ಮೇಲೆ ಹಲವಾರು ದೇವಾಲಯಗಳನ್ನು ಈ Antaravalli ಒಳಗೊಂಡಿತ್ತು ಅಂತ ಹೇಳ್ಬೋದು. ಉದಾಹರಣೆಗೆ ಯಾವುದಪ್ಪ ಅಂತ ಕೈಲಾಸೇಶ್ವರ, ಚಂದ್ರಮೌಳೇಶ್ವರ, ಶಂಭುಲಿಂಗೇಶ್ವರ, ಹೀಗೆ ಹಲವಾರು ಶಿವಾಲಯ ದೇವಸ್ಥಾನಗಳನ್ನು ಹೊಂದಿದ್ದಂತಹ ಈ Antaravalli ಅದ್ಭುತವಾದ ಪ್ರವಾಸಿ ತಾಣವಾಗಿದೆ. ಅಂದು ಕೂಡ ಇವತ್ತಿಗೂ ಕೂಡ ಇದು ಒಂದು ಅದ್ಭುತ ಪ್ರವಾಸಿಗ ತಾಣ ಅಂತ ಹೇಳ್ಬೋದು. ಸುತ್ತಮುತ್ತಲಿನ ಗ್ರಾಮಸ್ಥರು ಈ Antaravalli ಬೆಟ್ಟ, ಒಂದು ಬೆಟ್ಟ ಇದೆ, ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಪೂಜೆ ಸಲ್ಲಿಸ್ಕೊಂಡು ಬರ್ತಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಅಂತರಹಳ್ಳಿಲಿ ತಮಿಳು ಉದಾಹರಣೆಗಳು ಮತ್ತು ಕನ್ನಡದ ಶಾಸನಗಳು ಕಂಡುಬರ್ತದೆ ಅಂತ ಹೇಳ್ಬೋದು. ಸೋಮೇಶ್ವರ ಎಂಬ ದೇವಾಲಯದಲ್ಲಿ ಅಚ್ಚುಕಟ್ಟಾದಂತಹ ಚೋಳರ ವಾಸ್ತುಶಿಲ್ಪದ ಪೂರಕವಾಗಿ ಕಟ್ಟಿರುವಂತಹ ಒಂದು ದೇವಾಲಯ ಕಂಡು ಬಂದಿದೆ. ಅಂದರೆ ದೇವಾಲಯ ಅಂದರೆ ಬೃಹದಾಕಾರವಾದ ದೇವಾಲಯ ಅಲ್ಲ, ಸಣ್ಣ ಸಣ್ಣ ದೇವಾಲಯಗಳು ಕಂಡುಬರ್ತದೆ. ಚೋಳರ ನಂತರ ಈ ಅಂತರಹಳ್ಳಿಲಿ ಏನಾಗ್ತದಪ್ಪ ಅಂತಂದ್ರೆ ಹೊಯ್ಸಳರು ತನ್ನ ತನ್ನ ಪ್ರಾಬಲ್ಯವನ್ನು ಸಾಧಿಸ್ತಾರೆ ಅಂತ ಹೇಳ್ಬೋದು. ಈ ಅಂತರಹಳ್ಳಿಲಿ ಬೆಟ್ಟದ ಮೇಲಿರುವಂತಹ ಶಂಭುಲಿಂಗೇಶ್ವರ ದೇವಾಲಯವನ್ನು ಈ ಹೊಯ್ಸಳರು ನಿರ್ಮಿಸಿದರು ಅಥವಾ ಕೊಡುಗೆ ಕೊಟ್ಟರು ಅಂದ್ಬಿಟ್ಟು ಹೊಯ್ಸಳರ ಎರಡನೇ ಬಲ್ಲಾಳ ದೇವನ ಶಾಸನ ಈ ಅಂತರಹಳ್ಳಿಲಿ ಕಂಡುಬರ್ತದೆ. ವೀಕ್ಷಕರೇ, ಈ ದೇವಾಲಯಕ್ಕೂ ಮತ್ತು ಹೊಯ್ಸಳರಿಗೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ಬೋದು. ಈ ಅಂತರಹಳ್ಳಿಲಿ ಶಿವನ ದೇಗುಲಗಳು ಅತ್ಯಂತ ಹೆಚ್ಚು ಕಂಡುಬರ್ತದೆ ಅಂತ ಹೇಳ್ಬೋದು. ಈ ಅಂತರಹಳ್ಳಿಯ ಬೆಟ್ಟದ ಮೇಲೆ ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿದೆ. ಆ ದೇವಸ್ಥಾನದ ಒಂದು ಮುಂಭಾಗದಲ್ಲಿ ಒಂದು ಮಜ್ಜಿಗೆಯ ಕೊಳ ಅಂತ ಒಂದಿದೆ. ಆ ಕೊಳಕ್ಕೆ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ಈಗಲೂ ಕೂಡ ಅಲ್ಲಿ ಒಂದು ಯಕ್ಷ ಪ್ರಶ್ನೆಯಾಗಿ ಕಂಡುಬರ್ತದೆ. ಯಾವುದೇ ಬೆಟ್ಟದ ಮೇಲೆ ಇರುವಂತಹ ಯಾವುದೇ ನದಿ ಅಥವಾ ಯಾವುದೇ ಮಳೆ ನೀರನ್ನು ಶೇಖರಣೆ ಆಗಿದ್ರು ಒಂದು ದಿನ ಇದ್ದು ಡ್ರೈ ಆಗಿಬಿಡುತ್ತೆ. ಆದರೆ ಈ ಮಜ್ಜಿಗೆ ಕೊಳದಲ್ಲಿ ಯಾವುದೇ ಕಾಲಕ್ಕೂ ಸಂಪೂರ್ಣವಾಗಿ ಬರಿಡಾಗಿ ಇರುವಂತಹ ಒಂದು ಕಾಲ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ಮಜ್ಜಿಗೆ ಕೊಳ ಸದಾ ತುಂಬಿರುತ್ತದೆ ಅಂತ ಹೇಳ್ಬೋದು. ಈ ಅಂತರಹಳ್ಳಿಲಿ ಒಂದು ವೀರಗಲ್ ಕೂಡ ಇದೆ. ಆ ವೀರಗಲ್ ಯಾವ್ದಪ್ಪ ಅಂತಂದ್ರೆ ಅಲ್ಲಿ ನಡೆದಿದ್ದಂಥ ಒಂದು ಕದನ ಅಥವಾ ಯುದ್ಧ ಅಂತ ಹೇಳ್ಬೋದು. ಇದು ಯಾರ ಕಾಲದಲ್ಲಪ್ಪ ನಡೀತು ಅಂದ್ರೆ ಅದಕ್ಕೆ ಮಾಹಿತಿ ಕಂಡು ಬಂದಿಲ್ಲ. ಒಟ್ಟಿನಲ್ಲಿ ಒಂದು ಶಾಸನ ಇದೆ ಮತ್ತೆ ಇನ್ನೊಂದು ವೀರಗಲ್ಲಿದೆ. ಆ ವೀರಗಲ್ ಏನಪ್ಪ ಹೇಳ್ತದೆ ಅಂತಂದ್ರೆ ಹತ್ತು ಜನರ ವಿರುದ್ಧ ಇಬ್ಬರು ವ್ಯಕ್ತಿಗಳು ಹೋರಾಡುತ್ತಿರುವಂತಹ ಒಂದು ಚಿತ್ರಣವನ್ನು ನಿರ್ಮಿಸಿದ್ದಾರೆ. ಅದರಲ್ಲಿ ಆ ವೀರಗಲ್ಲಲ್ಲಿ ಏನೇನು ಬಳಸಿದ್ದಾರೆ ಅಂದ್ರೆ ಕತ್ತಿ, ಗುರಾಣಿ ಮತ್ತೆ ಯುದ್ಧಕ್ಕೆ ಬೇಕಾಗಿರುವಂತಹ ಶಸ್ತ್ರಾಸ್ತ್ರಗಳ ಸಮೇತ ಹತ್ತು ಜನರ ವಿರುದ್ಧ ಇಬ್ಬರು ವೀರರು ಯುದ್ಧವನ್ನು ಮಾಡ್ತಾ ಇದ್ರು. ಆ ಚಿತ್ರಣವನ್ನು ವೀರಗಲ್ಲಿನ ಮೇಲೆ ನಿಲ್ಲಿಸಿದ್ದಾರೆ ಅಂತ ಹೇಳ್ಬೋದು.
Antaravalli ಎಂಬ ಗ್ರಾಮದಲ್ಲಿ ಹತ್ತು ಹಲವಾರು ಸುರಂಗಗಳು ಕಂಡುಬರ್ತದೆ ಅಂತ ಹೇಳ್ಬೋದು. ಆ ಸುರಂಗಗಳಲ್ಲಿ ಪ್ರಮುಖವಾದ ಒಂದು ಸುರಂಗವು ಬಹಳ ಉದ್ದವಾಗಿದೆ, ಎಲ್ಲಿಗೋ ಹೋಗಿ ತಲುಪ್ತದೆ ಅಂದ್ಬಿಟ್ಟು ಅಲ್ಲಿನ ಗ್ರಾಮಸ್ಥರು ಹೇಳಿದ್ದಾರೆ. ವೀಕ್ಷಕರೇ, ಒಂದು ಗ್ರಾಮ, ಆ ಗ್ರಾಮವು ಚೋಳರ ಕಾಲದ ನೆಲಗಟ್ಟಿನ ಮೇಲೆ ಸ್ಥಾಪನೆಯಾಗಿರ್ತದೆ, ಅದು ಅಗ್ರಹಾರ ಆಗಿರ್ತದೆ. ಆ ನಂತರ ವೀರಬಲ್ಲಾಳ ದೇವ, ಹೊಯ್ಸಳರ ವೀರಬಲ್ಲಾಳ ದೇವನು ಅದನ್ನು ವಶಪಡಿಸ್ಕೋತಾನೆ. ಅಲ್ಲಿರುವಂಥ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಅನುದಾನಗಳನ್ನು ಕೊಟ್ಟು ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿರ್ತಾನೆ. ಆ ನಂತರ ಒಂದು veeragalu ಸ್ಥಾಪನೆಯಾಗಿರ್ತದೆ. ಹತ್ತು ಜನರ ವಿರುದ್ಧ ಇಬ್ಬರು ವೀರರು ಹೋರಾಡಿ ಗೆದ್ದಿರುವಂತಹ ಉದಾಹರಣೆ ಇರ್ತದೆ. ಅದಾದ ನಂತರ ಒಂದು ಮಜ್ಜಿಗೆ ಕೊಳ, ಆ ಬೆಟ್ಟದ ಮೇಲಿರುವಂಥ ಒಂದು ಮಜ್ಜಿಗೆ ಕೊಳ ಇರ್ತದೆ. ಅದು ಯಾವ ಮೂಲದಿಂದ ನೀರು ಬರ್ತಾ ಇದೆ ಅಂತ ಈಗಲೂ ಕೂಡ ಗೊತ್ತಾಗಲಿಲ್ಲ, ಅದು ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ನನಗೆ ಇಂಟ್ರೆಸ್ಟಿಂಗ್ ಅಂದಿತ್ತು, ಈ ಊರಲ್ಲಿ ಹತ್ತು ಹಲವಾರು suranga ಮಾರ್ಗಗಳಿದೆ ಅಂತ ಹೇಳಿದರು. ಆದರೆ ಈಗ ಅವೆಲ್ಲವೂ ಕೂಡ ನಶಿಸಿ ಹೋಗಿದೆ. ಅದರಲ್ಲಿ ಒಂದು ಮಾತ್ರ ಅತಿ ಉದ್ದವಾದ suranga ಮಾರ್ಗ ಅಂತ ಹೇಳ್ತಾರೆ. ಒಂದು ಗ್ರಾಮದಲ್ಲಿ ಇಷ್ಟು ಇತಿಹಾಸ ಇರುವುದು ಅಚ್ಚರಿ, ಅಥವಾ ಈಗಿನ ಕಾಲಕ್ಕೆ ಅಚ್ಚರಿ ಇರ್ಬೋದು, ಆಗಿನ ಕಾಲಕ್ಕೆ ಅದು ಸಾಮಾನ್ಯವಾಗಿರ್ತದೆ. ಬಹಳ ಅದ್ಭುತವಾದ ಪ್ರೇಕ್ಷಣೀಯ ಸ್ಥಳ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಒನ್ ಡೇಗೆ ಎಲ್ಲರೂ ಹೋಗಿ ಬರಬೇಕು ಅಂದರೆ ಈ ಅಂತರಹಳ್ಳಿಗೆ ಹೋಗಿ ಬರ್ಬೋದು. ಇದೆಲ್ಲ ಹೆಂಗಪ್ಪ ನಿನಗೆ ಗೊತ್ತಾಗ್ತದೆ, ನೀನು ಹೇಳ್ತಾ ಇರೋದಕ್ಕೆಲ್ಲ ಏನು ಪುರಾವೆ, ಏನು ಆಧಾರ ಅಂತ ಕೇಳ್ತೀರಾ? ಅದಕ್ಕೆ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ Antaravalli ಜನಕ್ಕೆ ತಲುಪುವವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.